ವೇದ ಪಂಡಿತರ ಗರ್ವಭಂಗ. ಶ್ರೀ ಗುರುಭ್ಯೋ ನಮಃ. ಅಧ್ಯಾಯ 27. ಸಿದ್ಧಯೋಗೀಶ್ವರರು ನಾಮಧಾರಕನಿಗೆ ಶ್ರೀ ಗುರುಗಳು ವೇದ ಪಂಡಿತರಿಗೆ ವಿವರಿಸಿ ಹೇಳಿದ ವೇದದ ವೃತ್ತಾಂತವನ್ನು ಹೇಳಿ ಶ್ರೀ ಗುರು ಚರಿತ್ರೆಯ ಮುಂದಿನ ಭಾಗವನ್ನು ಹೇಳತೊಡಗಿದರು. ಅತ್ಯಾಸಕ್ತಿ, ಅದರಿಂದ ಶ್ರದ್ಧೆಯಿಂದ ನಾಮಧಾರಕನು ಸಿದ್ಧಯೋಗೀಶ್ವರರು ಮುಂದುವರಿಸಿದ ಶ್ರೀ ಗುರು ಚರಿತ್ರೆಯನ್ನು ಭಕ್ತಿಯಿಂದ ಆಲಿಸಿದನು. ತಾಮಸಿ ವೃತ್ತಿಯವರಾಗಿದ್ದ ಆ ವೇದ ಪಂಡಿತರೀರ್ವರಿಗೆ ಶ್ರೀಗಳ ಹಿತವಚನ ಬೇಡವಾಗಿತ್ತು. ಅಹಂಕಾರದ ಎಲ್ಲೆ ಮೀರಿದ ಅವರು ಜಯಪತ್ರ ಇಲ್ಲವೇ ವಾದ ಎರಡೇ ದಾರಿ ಎಂದು ಪಟ್ಟು ಹಿಡಿದು ಕುಳಿತರು. ವಿಪ್ರರ ವರ್ತನೆಯಿಂದ ಶ್ರೀಗುರುಗಳಿಗೆ ಕುಪಿತರಾಗಿ ಅದುವರೆವಿಗೂ ಶಾಂತರಾಗಿದ್ದ ಅವರು, ಮೂರ್ಖ ಪಂಡಿತರೇ, ನೀವು ಅಗ್ನಿಪತಂಗದಂತೆ ನಿಮ್ಮ ಮೃತ್ಯುವನ್ನು ನೀವೇ ತಂದುಕೊಳ್ಳುತ್ತಿದ್ದೀರಿ, ಈಗಲಾದರೂ ಎಚ್ಚರಗೊಳ್ಳಿರಿ ಎಂದರು. ಆದರೆ ಇದರಿಂದಲೂ ಪಂಡಿತರ ಗರ್ವ ಕಡಿಮೆಯಾಗಲಿಲ್ಲ. ಆಗೊಂದು ಆಶ್ಚರ್ಯಕರ ಪವಾಡವೊಂದನ್ನು ಗುರುಗಳು ತೋರಿಸಿದರು. ಶ್ರೀಮಠದ ಮುಂದೆ ಹೋಗುತ್ತಿದ್ದ ದಾರಿಹೋಕನನ್ನು ಕಂಡು, ನೀನು ಯಾವ ಕುಲದವನಯ್ಯ ಎಂದು ಪ್ರಶ್ನಿಸಿದರು. ಆತನು, ಸ್ವಾಮಿ, ನಾನು ನೀಚ ಕುಲದಲ್ಲಿ ಜನಿಸಿದ್ದೇನೆ. ಯಾರೂ ನನ್ನನ್ನು ತಮ್ಮ ಹತ್ತಿರ ಸೇರಿಸುವುದಿಲ್ಲ. ನಿಮ್ಮ ಕೃಪಾದೃಷ್ಟಿ ನನ್ನ ಮೇಲೆ ಬಿದ್ದಿರುವುದೇ ನನ್ನ ಅದೃಷ್ಟ ಎಂದು ನೆಲದ ಮೇಲೆ ಸಾಷ್ಟಾಂಗ ನಮಸ್ಕಾರ ಮಾಡಿದನು. ಆಗ ಶ್ರೀ ಗುರುಗಳು ತಮ್ಮ ದಂಡವನ್ನು ಶಿಷ್ಯನೊಬ್ಬನ ಕೈಯಲ್ಲಿ ಕೊಟ್ಟು 7 ಸಮಾನಾಂತರ ಗೆರೆಗಳನ್ನು ಹಾಕುವಂತೆ ಹೇಳಿದರು. ಆಗ ದಾರಿಹೋಕನಿಗೆ ಮೊದಲ ಗೆರೆಯನ್ನು ದಾಟಿ ನಿಲ್ಲುವಂತೆ ಹೇಳಿದರು. ಆಗ ಆತನನ್ನು ಕುರಿತು, ನಿನ್ನ ಕುಲ ಯಾವುದು ಎಂದು ಪ್ರಶ್ನಿಸಿದರು. ಆಗ ದಾರಿಹೋಕನು, ಸ್ವಾಮಿ, ನಾನು ವೈದ್ಯ, ಬೇಟೆಯೇ ನನ್ನ ಕುಲವೃತ್ತಿ ಎಂದನು. ಎರಡನೆಯ ಗೆರೆಯನ್ನು ದಾಟುವಂತೆ ಹೇಳಿದ ಮೇಲೆ ಅವನ ಮುಖದ ಮೇಲೆ ತೇಜಸ್ಸು ಗೋಚರಿಸಿತು. ಮೂರನೆಯ ಗೆರೆಯನ್ನು ದಾಟಿದ ನಂತರ ನಾನು ಗಂಗಾ ತೀರದಲ್ಲಿ ವಾಸಿಸುವ ಮೀನುಗಾರ ಎಂದವನು ಹೇಳಿದನು. ನಾಲ್ಕನೆಯ ಗೆರೆಯನ್ನು ದಾಟಿದ ಮೇಲೆ ತನ್ನ ಶೂದ್ರ ಜನ್ಮ ಅವನ ನೆನಪಿಗೆ ಬಂದಿತು. ಐದನೆಯ ಗೆರೆಯನ್ನು ದಾಟಿದ ಅವನು, ನಾನು ವೈಶ್ಯಕುಲದ ಸೋಮಗುಪ್ತ ಎಂಬುವರ ಅಳಿಯನಾಗಿದ್ದೆ ಎಂದನು. ಆರನೆಯ ಗೆರೆಯನ್ನು ದಾಟಿದಾಗ ತಾನು ಕ್ಷತ್ರಿಯನಾಗಿ ಗೋದಾವರಿ ತೀರದಲ್ಲಿ ಜನಿಸಿದ ನೆನಪು ಬಂದಿತು. ಏಳನೆಯ ಗೆರೆಯನ್ನು ದಾಟಿದಾಗ ತಾನು ವೇದ ವೇದಾಂಗ ಪಾರಂಗತನಾದ ಬ್ರಾಹ್ಮಣ ಕುಲದಲ್ಲಿ ಜನ್ಮ ತಾಳಿದ ನೆನಪು ಬಂದಿತು. ಆಗ ಶ್ರೀ ಗುರುಗಳು, ಏ ಬ್ರಾಹ್ಮಣ, ವೇದ ಪಾರಂಗತನಾದ ನೀನು ಇವರೊಡನೆ ವಾದ ಮಾಡಬಲ್ಲೆಯಾ ಎಂದು ಆಜ್ಞಾಪಿಸಿ ಅವನ ಹಣೆಗೆ ಅಭಿಮಂತ್ರಿಸಿದ ಭಸ್ಮವನ್ನು ಹಚ್ಚಿ ಮೈಗೆ ಭಸ್ಮ ಲೇಪಿಸಿಕೊಳ್ಳುವಂತೆ ಹೇಳಿದರು. ಶ್ರೀ ಗುರುಗಳ ಅನುಗ್ರಹದಿಂದ ಆ ಕ್ಷಣ ಅವನು ಜ್ಞಾನದ ಭಂಡಾರವೆನಿಸಿದನು. ವೇದಗಳನ್ನು ಸ್ಪಷ್ಟವಾಗಿ ಆತನು ಪಠಿಸಿದ್ದನ್ನು ನೋಡಿ ಪಂಡಿತರು ಭಯಚಕಿತರಾದರು. ಆಗೊಂದು ವಿಸ್ಮಯ ನಡೆಯಿತು. ವೇದ ಪಂಡಿತರ ನಾಲಿಗೆ ತೊಡರಿ ಸಿದ್ಧಾಂತವಾಗಿ ಬಾಯಿಂದ ರಕ್ತ ಪ್ರವಾಹ ಹರಿಯಿತು. ಹೃದಯ ಸ್ತಂಭವಾದಂತಾಯಿತು. ಅವರು ಶ್ರೀಗುರುಗಳ ಪಾದಕಮಲಗಳ ಮೇಲೆ ಬಿದ್ದು, ಹೇ ಗುರುದೇವ, ನಮ್ಮ ಗತಿ ಏನು? ಗುರುದ್ರೋಹಿಗಳು, ಬ್ರಹ್ಮದ್ರೋಹಿಗಳು ಆದೆವಲ್ಲ. ಪರಮಾತ್ಮ ಸ್ವರೂಪಿಯನ್ನು ಹೊರತು ನಮಗೆ ಇನ್ಯಾರು ಆಶ್ರಯವಿದ್ದಾರೆ? ಅಹಂಕಾರವೆಂಬ ಮಾಯಾಜಾಲಕ್ಕೆ ಸಿಕ್ಕಿ ದುರ್ಮಾರ್ಗಿಗಳಾಗಿದ್ದ ನಮ್ಮನ್ನು ರಕ್ಷಿಸಿರಿ. ನಮ್ಮ ಪಾಪಗಳನ್ನು ಸುಟ್ಟು ಬೂದಿಗೇಡಿಗಳಾದ ನಮ್ಮನ್ನು ರಕ್ಷಿಸಿರಿ ಎಂದು ಪರಿಪರಿಯಾಗಿ ಪ್ರಾರ್ಥಿಸಿದರು. ಶ್ರೀಗುರುಗಳು, ಪಂಡಿತರೇ, ನೀವು ಪರಮ ಸಾತ್ವಿಕರೂ ತಪಸ್ವಿಗಳೂ ಆದ ತ್ರಿವಿಕ್ರಮ ಭಾರತೀ ಅವರನ್ನು ನಿಂದಿಸಿದ್ದೀರಿ. ಗುರುನಿಂದೆಯಿಂದ ನಿಮಗೆ ರಾಕ್ಷಸ ಜನ್ಮ ಬರುತ್ತದೆ. ನೀವು ಮಾಡಿದ ಕೆಟ್ಟ ಕರ್ಮಗಳ ಫಲವಾಗಿ ಆ ಜನ್ಮವನ್ನು ನೀವು ಅನುಭವಿಸಲೇಬೇಕು ಎಂದರು. ಬೆದರಿದ ಬ್ರಾಹ್ಮಣರು, ಸ್ವಾಮಿ, ಈ ಘೋರ ಪಾತಕದಿಂದ ಉದ್ಧಾರವಾಗುವ ಬಗೆ ಹೇಗೆ ಎಂದು ಪ್ರಶ್ನಿಸಿದರು. ಆಗ ಗುರುಗಳು, 12 ವರ್ಷಗಳು ಪಾಪ ಫಲವನ್ನು ಅನುಭವಿಸಲಿಕ್ಕಾಗಿ ನೀವು ಬ್ರಹ್ಮರಾಕ್ಷಸರಾಗಿರಬೇಕಾಗುತ್ತದೆ. ನಂತರ ಬ್ರಾಹ್ಮಣನೊಬ್ಬನ ಭೇಟಿಯಿಂದ ನೀವು ಗಂಗಾ ತೀರಕ್ಕೆ ಹೋಗಿ ಅಲ್ಲಿ ಮುಕ್ತಿ ಹೊಂದುತ್ತೀರಿ ಎಂದು ಹೇಳಿದರು. ಆ ಪಂಡಿತರು ಗುರುಮಠದಿಂದ ಸ್ವಲ್ಪ ದೂರ ಹೋಗುವಷ್ಟರಲ್ಲಿ ಅವರಿಗೆ ಅಸಾಧ್ಯವಾದ ಹೃದಯದ ಬೇನೆಯು ಉಂಟಾಯಿತು. ಆಗ ಅವನು ನೀರಿನಲ್ಲಿ ಬಿದ್ದು ಆತ್ಮಹತ್ಯೆ ಮಾಡಿಕೊಳ್ಳುವುದೇ ಶ್ರೇಷ್ಠವೆಂದು ಬಗೆದು ನದಿಗೆ ಇಳಿದರು. ಆದರೆ ನದಿಯೂ ಸಹ ಅವರನ್ನು ಸ್ವೀಕರಿಸಲಿಲ್ಲ. ಕಾಲಾನಂತರದಲ್ಲಿ ಮೃತರಾದ ಅವರು ಬ್ರಹ್ಮರಾಕ್ಷಸರಾಗಿ 12 ವರ್ಷಗಳ ನಂತರ ಸದ್ಗತಿಯನ್ನು ಪಡೆದರು. ಇತ್ತ ಶ್ರೀ ಗುರುಕೃಪೆಯಿಂದ ಪತಿತನಾಗಿದ್ದ ದಾರಿಹೋಕನು ಪವಿತ್ರ ಬ್ರಾಹ್ಮಣನಾದನು. ಆತನು, ಹೇ ತ್ರಿಮೂರ್ತಿ ಸ್ವರೂಪ, ನೀವು ಎಲ್ಲರ ಅಂತರ್ಯಾಮಿಯಾಗಿದ್ದೀರಿ. ನಾನು ಪೂರ್ವಜನ್ಮಗಳಲ್ಲಿ ಹೀನಕುಲದಲ್ಲಿ ಜನಿಸಿದುದರ ಕಾರಣವೇನು ಎಂದು ಕೇಳಿದಾಗ ಶ್ರೀ ಗುರುಗಳು ಆತನ ಪೂರ್ವ ಜನ್ಮ ವೃತ್ತಾಂತವನ್ನು ಮುಂದೆ ನಿರೂಪಿಸಿದರು ಎಂಬಲ್ಲಿಗೆ ವೇದ ಪಂಡಿತರ ಗರ್ವಭಂಗ ಎಂಬ ಶ್ರೀ ಗುರುಚರಿತ್ರೆಯ 27ನೆಯ ಅಧ್ಯಾಯವು ಸಂಪೂರ್ಣವಾಯಿತು.